ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ತೇಜು. ಸ್ನೇಹಿತರೆ, ಇತ್ತೀಚೆಗೆ Kantara Chapter one release ಆಗಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. Kantara ಸಿನಿಮಾದ ಬಗ್ಗೆ ಇಡೀ ವಿಶ್ವವೇ ಮಾತಾಡ್ತಾ ಇದೆ. ಒಂದು ಸಿನಿಮಾದ ಬಗ್ಗೆ ಇಷ್ಟೊಂದು ಒಳ್ಳೆಯ ರೀತಿಯ ಅಭಿಪ್ರಾಯ ಇಡೀ ವಿಶ್ವದಾದ್ಯಂತ ಮಾತಾಡ್ತಾ ಇದೆ ಅಂದ್ರೆ ಸಿನಿ ಪ್ರೇಕ್ಷಕರು ಮಾತಾಡ್ತಾ ಇದ್ದಾರೆ ಅಂತ ಹೇಳಿದಾಗ ನಾವೆಲ್ಲ ಖುಷಿ ಪಡಬೇಕು. ನಾವೆಲ್ಲ ದೈವಾರಾಧನೆ ಆಚರಣೆ ಮಾಡ್ಕೊಂಡು ಬಂದ ಕಾರಣ ನಮ್ಮ ದೈವಾರಾಧನೆ ಅಥವಾ ನಮ್ಮ ನಂಬಿಕೆಯ ಬಗ್ಗೆ ಇಡೀ ವಿಶ್ವವೇ ಒಂದು ಒಳ್ಳೆ ರೀತಿಯಲ್ಲಿ ಮಾತಾಡ್ತಾ ಇದೆ ಅಂತ ಹೇಳುವಾಗ ನಾವೆಲ್ಲ ಖುಷಿ ಪಡಲೇಬೇಕು. ಆದ್ರೆ ನಾವಿಲ್ಲಿ ಗಮನಿಸಬೇಕು ಸ್ನೇಹಿತರೆ, ಯಾರೆಲ್ಲ ಸಿನಿಮಾವನ್ನ ನೋಡಿ ಬಂದು ಅದನ್ನ ವಿಡಿಯೋ ಮಾಡೋದು, ರೀಲ್ಸ್ ಮಾಡೋದು ಅಥವಾ ಛದ್ಮವೇಷ ಮಾಡೋದು ಇದು ದೊಡ್ಡ ತಪ್ಪಾಗುತ್ತೆ. ಯಾಕೆಂತ ಹೇಳಿದ್ರೆ ಸಿನಿಮಾವನ್ನ ರಚನೆ ಮಾಡೋರು ಅಥವಾ ಸಿನಿಮಾವನ್ನ ನಿರ್ದೇಶನ ಮಾಡೋರು ಆ ಸಿನಿಮಾದ ಬಗ್ಗೆ ಹಿಸ್ಟ್ರಿಯನ್ನ ತಿಳಿದು ಆ ಸಿನಿಮಾದ ಬಗ್ಗೆ ಯಾವುದೇ ಒಂದು ಕುಂದುಕೊರತೆ ಬಾರದ ರೀತಿಯಲ್ಲಿ ಅವರು ಅದನ್ನೆಲ್ಲವನ್ನ ತಿಳಿದು ಆ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿ ಆ ಸಿನಿಮಾವನ್ನ ರೆಡಿ ಮಾಡಿರ್ತಾರೆ. ಹಾಗಾಗಿ ಅವರಿಗೆ ಯಾವುದೇ ಒಂದು ಸಮಸ್ಯೆಗಳು ಬರಲ್ಲ. ಆದ್ರೆ ಆ ಸಿನಿಮಾವನ್ನ ನೋಡಿದ ನಂತರ ರೀಲ್ಸ್ ಮಾಡೋದು, ಆ ಸಿನಿಮಾವನ್ನ ನೋಡಿದ ನಂತರ ಛದ್ಮವೇಷ ತರ ಮಾಡೋದು ಅಥವಾ ವಿಡಿಯೋಗಳನ್ನ ಮಾಡೋದು, ಈ ತರ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುದು ಅಂತ ಹೇಳಿದ್ರೆ ನಾವು ಏನು ಗೊತ್ತಿಲ್ಲದೆ ಒಂದು ದೈವಾರಾಧನೆಯ ಅಥವಾ ದೈವದ ಬಗ್ಗೆ ಒಂದು ಮಹತ್ವ ಗೊತ್ತಿಲ್ಲದೆ ಸಿನಿಮಾವನ್ನ ನೋಡಿ ಬಂದು ರೀಲ್ಸ್ ವಿಡಿಯೋಗಳನ್ನ ಮಾಡೋದು ದೊಡ್ಡ ತಪ್ಪಾಗುತ್ತೆ. ಯಾರಾದ್ರೂ ಮಾಡಿದ್ರೆ ಮಾಡ್ಬೇಡಿ ಅಂತ ಹೇಳ್ತಾನೆ. ಯಾಕಂತ ಹೇಳಿದ್ರೆ ಮುಂದೆ ಅದರಿಂದ ಬರುವ ಕಷ್ಟಗಳಿಗೆ ನೀವೇ ಗುರಿ ಆಗ್ತೀರಾ. ಸಿನಿಮಾ ಮಾಡೋರು ಅಂತೂ ಪಕ್ಕ ಕ್ಲಿಯರ್ ಕಟ್ ಆಗಿ ಅವರು ಎಲ್ಲವನ್ನ ಆ ಏನು ತಿಳಿದೇ ಆ ಯಾವ ರೀತಿಯ ತೊಂದರೆಗಳು ಆಗದ ರೀತಿಯಲ್ಲಿ ಅವನು ಸಿನಿಮಾ ಮಾಡ್ತಾರೆ. ಮತ್ತೆ ಅವರು ಸಿನಿಮಾವನ್ನ ಮಾಡೋರು ಕೂಡ ಆ ಭಾಗದಲ್ಲಿ ಅವರು ಕೂಡ ದೈವಾರಾಧನೆಯನ್ನ ಆಚರಣೆ ಮಾಡಿಕೊಂಡೇ ಬಂದಿರುವ ಕಾರಣ ಅವ್ರಿಗೆ ಗೊತ್ತಿರುತ್ತೆ ಏನು ಎತ್ತ ಎಂತ ಹೇಳುವಂಥದ್ದನ್ನ ಎಲ್ಲವನ್ನ ಅವರು ಒಂದು ಶುದ್ಧಾಚರಣೆಯಲ್ಲೇ ಅವ್ರು ಮಾಡಿರ್ತಾರೆ. ಹಾಗಾಗಿ ಅವ್ರಿಗೇನು ತೊಂದರೆ ಆಗಲ್ಲ. ಬಟ್ ನೀವು ಅದನ್ನ ನೋಡಿ ಆ, ಅನುಕರಣೆ ಮಾಡಿದ್ರೆ ಅಥವಾ ವಿಡಿಯೋಗಳನ್ನು ಮಾಡಿದ್ರೆ, ಛದ್ಮವೇಷವನ್ನು ಮಾಡಿದ್ರೆ ಅದರಿಂದ ಬರುವ ತೊಂದರೆಗಳಿಗೆ ನೀವೇ ಗುರಿ ಆಗಬಹುದು ಅಂತ ಹೇಳ್ತಾ, ಆ ತರ ಯಾರಾದ್ರೂ ಮಾಡಿದ್ರೆ ಮಾಡಬೇಡಿ ಅಂತ ನಾನು ಹೇಳ್ತೇನೆ. ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕು, ಈ ತರ ನೀವು ವಿಡಿಯೋಗಳನ್ನ ಮಾಡಿದ ಕಾರಣದಿಂದಲೇ ಪರ ವಿರೋಧಗಳು ಸ್ವಲ್ಪ ಜಾಸ್ತಿನೇ ಸಿನಿಮಾದ ಬಗ್ಗೆ ಬರ್ತಾ ಉಂಟು. ಆ ಒಂದು ಸಿನಿಮಾ ಎಷ್ಟೊಂದು ಒಳ್ಳೆ ರೀತಿಯಲ್ಲಿ ಹಿಟ್ ಆದಾಗ ಆಕ್ಚುಲಿ ನಾನು ಅಂದ್ಕೊಂಡೆ ಈ ತುಳುನಾಡಾಗಿರ್ಬೋದು, ಈ ಮಂಗಳೂರು ಭಾಗದವರು ಆಗಿರ್ಬೋದು, ಎಲ್ಲರೂ ಖುಷಿ ಪಡುವಂತ ವಿಚಾರ. ಆದ್ರೆ ಇತ್ತೀಚೆಗೆ ಏನು ದೈವಾರಾಧನೆ ಏನು ನಂಬಿಕೊಂಡು ಬಂದಿರುವ ಏನು ಅಥವಾ ಸಂಘಟಕರಾಗಿರ್ಬೋದು ಈ ಸಿನಿಮಾದ ಬಗ್ಗೆ ವಿರುದ್ಧವನ್ನ ಮಾತಾಡ್ತಾ ಇದ್ದಾರೆ. ಆ ದೈವದ ನರ್ತಕರು ಕೂಡ ವಿರುದ್ಧವನ್ನ ಮಾತಾಡ್ತಾ ಇದ್ದಾರೆ. ನಾವಿಲ್ಲಿ ಗಮನಿಸ್ಬೇಕು, ವಿರುದ್ಧ ಯಾರು ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ದೈವದ ನರ್ತಕರೇ ಅವರ ಯೂಟ್ಯೂಬ್ಗಳಲ್ಲಿ ಅವರ ನರ್ತನೆಯನ್ನ ಹಾಕ್ತಾರೆ ಅಥವಾ ಅವರ ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲಿ ಆ ವಿಡಿಯೋಗಳನ್ನ ಮಾಡಿ ಹರಿಬಿಡ್ತಾರೆ. ರಿಯಲ್ ದೈವದ ಒಂದು ಏನು ನರ್ತನ ಸೇವೆ ಇರುತ್ತಲ್ಲ ಅದನ್ನೆಲ್ಲ ಯೂಟ್ಯೂಬ್ಗಳಲ್ಲಿ ಹರಿಬಿಡ್ತಾರೆ. ಹಾಗಾದ್ರೆ ನಾನು ಇತ್ತೀಚೆಗೆ ಕೂಡ ಅದೊಂದು ಕೇಳಿಪಟ್ಟೆ, ಆ ದೈವವೇ ಒಂದು ನೋಡಿ ಕೊಟ್ಟಿತ್ತು ಈ ಸಿನಿಮಾದ ಬಗ್ಗೆ ಆಗಿರ್ಬೋದು ಅಥವಾ ಈ ತರದ ದೈವದ ಬಗ್ಗೆ ಮಾಡಿದ್ದಕ್ಕೆ ದೈವವೇ ಒಂದು ನೋಡಿ ಕೊಟ್ಟಿತ್ತು ಹಾಗೆ ಹೀಗೆ ಅಂತ ಕೇಳಿದ್ದೆ. ಹಾಗಾದ್ರೆ ಈ ದೈವದ ಬಗ್ಗೆ ಯಾರು ಅಂದ್ರೆ ಈಗ ದೈವವನ್ನ ಈ ತರ ವಿಡಿಯೋ ಮಾಡ್ಬೋದು, ಈ ತರ ಚಿತ್ರೀಕರಣ ಮಾಡಬಾರ್ದು ಅಂತ ಹೇಳಿದ್ರೆ ದೈವದ ನರ್ತಕರೇ ಅವರ ಯೂಟ್ಯೂಬ್ಗಳಲ್ಲಿ, ಅವರ ರೀಲ್ಸ್ಗಳಲ್ಲಿ ಅಥವಾ ಇನ್ಸ್ಟಾಗ್ರಾಮ್ಗಳಲ್ಲಿ ಹಾಕ್ತಾ ಇರ್ತಾರೆ. ಅದು ಕೂಡ ದೊಡ್ಡ ತಪ್ಪಾಗುತ್ತಲ್ವಾ? ಹಾಗಾದ್ರೆ ತಪ್ಪು ಯಾರದ್ದು ಆಗಿರುತ್ತೆ? ನಾವು ಅಲ್ಲಿಂದ ಸರಿಪಡಿಸಿಕೊಳ್ಬೇಕು. ಅಕಸ್ಮಾತ್ ದೈವದ ಬಗ್ಗೆ ವಿಡಿಯೋಗಳನ್ನೇ ಮಾಡಬಾರ್ದು, ಈ ತರ ಮಾಡ್ಲೇಬಾರ್ದು ಅಂತ ಹೇಳಿದ್ರೆ ಎಲ್ಲಿ ಮಾಡಬಾರ್ದು ಅಲ್ಲಿಂದಲೇ ಕ್ಲಿಯರ್ ಕಟ್ ಆದ್ರೆ ಈ ತರದ್ದು ಮುಂದೆ ಕೂಡ ಆಗಲ್ಲ ಅಂತ. ಒಂದು ಸಿನಿಮಾ, ಅವರು ಸಿನಿಮಾವನ್ನ ಸಿನಿಮಾ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ. ಆ ಸಿನಿಮಾದಲ್ಲಿ ಯಾವುದೇ ಏನು ಏನು ದೈವ ಕಟ್ಟವರ ಅವರೇ ಆ ಪಾತ್ರದ ರೂಪದಲ್ಲೇ ಸಿನಿಮಾದ ಹೀರೋ ಕೂಡ ಇದ್ದಾರೆ. ಹಾಗಾಗಿ ಸಿನಿಮಾವನ್ನ ಸಿನಿಮಾ ರೀತಿಯಲ್ಲಿ ನಾವು ನೋಡಿದಾಗ ಕೆಟ್ಟದಾಗಿ ಬಿಂಬಿಸಿದ್ರೆ ಅಥವಾ ತಪ್ಪಾಗಿ ತಿಳಿಸಿದ್ರೆ ಅಥವಾ ಏನಾದ್ರೂ ಕಲ್ಚರಲ್ ಅನ್ನು ಉಲ್ಟಾ ಮಾಡಿ ಮಾಡಿದ್ರೆ ಆ ತರದ್ದು ಮಾಡಿದ್ರೆ ಅದನ್ನು ಪ್ರಶ್ನೆ ಮಾಡೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಒಂದು ಸಿನಿಮಾ ಮಾಡುವುದೇ ತಪ್ಪು ಅಂತ ಹೇಳಿದ್ರೆ, ಇದು ಇಲ್ಲಿಗೆ ಮಾತ್ರ ಸೀಮಿತ ಅಂತ ಹೇಳಿದ್ರೆ, ನಾವು ನಾರ್ಮಲ್ ಆಗಿ ದೈವಕ್ಕೆ ದೈವದ ಮುಂದೆ ಕೈ ಮುಗಿಯುವಾಗ ಅಥವಾ ದೈವದ ಮುಂದೆ ಪ್ರಾರ್ಥನೆ ಮಾಡುವಾಗ ನಾವೆಲ್ಲ ಏನ್ ಹೇಳ್ತೇವೆ, ನಮ್ಮ ಸುತ್ತಮುತ್ತಲಿನ ಆಗಿರ್ಬೋದು, ನಮ್ಮ ದೇಶ ಆಗಿರ್ಬೋದು, ನಮ್ಮ ಲೋಕವೇ ಒಳ್ಳೆಯ ರೀತಿಯಲ್ಲಿ ಇರ್ಲಿ ಅಂತ ಹೇಳುವಂತದ್ದನ್ನ ನಾವು ಪ್ರಾರ್ಥನೆ ಎಲ್ಲ ಮಾಡ್ತೇವೆ. ದೈವದ ಮುಂದೆ ಆಗಿರ್ಬೋದು, ದೇವರ ಮುಂದೆ ಆಗಿರ್ಬೋದು, ದೈವದ ಮುಂದೆ ಕೂಡ ಆಗಿರ್ಬೋದು. ಹಾಗಾಗಿ ಆ ಇಡೀ ಲೋಕಕ್ಕೆ ನಮ್ಮ ಒಂದು ದೈವದ ಪವರ್ ಗೊತ್ತಾದ್ರೆ ಏನು ತಪ್ಪಿಲ್ಲ ಅಂತ ಹೇಳುವಂತಹದ್ದು ನನ್ನ ಭಾವನೆ. ಆ ತಪ್ಪಾಗಿ ಏನಾದ್ರು ತೋರಿಸಿದ್ರೆ ಅದು ತಪ್ಪಾಗುತ್ತೆ. ಬಟ್ ಆ ಸಿನಿಮಾವನ್ನ ನೋಡಿ ಯಾರಾದ್ರೂ ವಿಡಿಯೋ ಮಾಡೋದು ಅಥವಾ ಯಾರಾದ್ರೂ ಚಿತ್ರೀಕರಣ ಮಾಡಿದ್ದು ಅಥವಾ ಯಾರಾದ್ರೂ ಛದ್ಮವೇಷ ಮಾಡೋದು, ಇದು ಅಂತೂ ತಪ್ಪಾಗುತ್ತೆ. ನೀವು ಅದರ ಬಗ್ಗೆ, ದೈವದ ಬಗ್ಗೆ, ದೈವಾರಾಧನೆಯ ಬಗ್ಗೆ ನಿಮ್ಗೆ ಚೂರು ಕೂಡ ಗೊತ್ತಿರಲ್ಲ. ಬಟ್ ಸಿನಿಮಾವನ್ನು ನೋಡಿ ನೀವು ವಿಡಿಯೋ ಮಾಡೋದು ದೊಡ್ಡ ತಪ್ಪಾಗುತ್ತೆ. ಮುಂದೆ ಅದರಿಂದ ಆ ಬರುವಂತಹ ಕಷ್ಟಗಳೇ ನೀವೇ ಗುರಿ ಆಗ್ತೀರಾ ಅಂತ ಹೇಳುತ್ತಾ, ಆ ತರದ ಯಾರಾದ್ರೂ ಮಾಡಿದ್ರೆ ಮಾಡಬೇಡಿ ಅಂತ ಕೂಡ ನಾನು ಹೇಳ್ತೇನೆ. ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕು, ದೈವಾರಾಧನೆ ಅಂತ ಹೇಳುವಂತಹದ್ದು ಒಂದು ನಂಬಿಕೆಯ ವಿಚಾರ, ಒಂದು ಆಚರಣೆ ವಿಚಾರ, ಒಂದು ಭಾಗದ ಜನರ ಒಂದು ನಂಬಿಕೆಯ ವಿಚಾರ ಅಂತ ಹೇಳುವಂಥದ್ದು. ಸೂಕ್ಷ್ಮವಾಗಿ ಸಿನಿಮಾ ಚಿತ್ರೀಕರಣ ಮಾಡೋರು ಕೂಡ ದೈವಾರಾಧನೆಯ ಬಗ್ಗೆ ಒಲವನ್ನು ಹೊಂದುವವರು, ದೈವಾರಾಧನೆಯ ಆಚರಣೆ ಮಾಡಿಕೊಂಡೇ ಬಂದಿರುವ ಕಾರಣ ಅವರು ಎಲ್ಲವನ್ನ ಪ್ರಿಪೇರ್ ಆಗಿ ಎಲ್ಲವನ್ನ ತಿಳಿದೇ ಮಾಡಿರ್ತಾರೆ. ದುಡ್ಡು ಮಾಡೋಕ್ಕೋಸ್ಕರ ಅಥವಾ ಹಣ ಮಾಡೋಕ್ಕೋಸ್ಕರ ಸಿನಿಮಾದಲ್ಲಿ ದೈವವನ್ನ ತಂದಿದ್ದಾರೆ ಹಾಗೆಲ್ಲ ಅಂತ ಮಾತಾಡ್ತಾರೆ. ಅಂದ್ರೆ ಹಣ ಮಾಡೋದಕ್ಕೋಸ್ಕರ ದೈವವನ್ನೇ ಸಿನಿಮಾದಲ್ಲಿ ತೋರಿಸ್ಬೇಕು ಅಂತಿಲ್ಲ. ಈಗ ಇತ್ತೀಚೆಗೆ ಕೆ ಜಿ ಎಫ್ ಆಗಿರ್ಬೋದು, ಕೆಲವು ಇನ್ನು ಬರುವಂತಹ ಟಾಕ್ಸಿಕ್ ಸಿನಿಮಾ ಆಗಿರ್ಬೋದು, ಈ ತರದೆಲ್ಲ ಆಪ್ಷನ್ ಇರುತ್ತೆ, ಹಣ ಮಾಡೋಕ್ಕೋಸ್ಕರನೇ ಸಿನಿಮಾ ಮಾಡ್ಬೇಕು ಅಂತ ಹೇಳಿದ್ರೆ. ಬಟ್ ನಾವಿಲ್ಲಿ ಗಮನಿಸ್ಬೇಕು, ನಮ್ಮ ದೈವಾರಾಧನೆ, ನಮ್ಮ ಆಚರಣೆಗಳು ಇಡೀ ವಿಶ್ವಕ್ಕೆ ಗೊತ್ತಾದ್ರೆ ನಮಗೆ ಕೂಡ ಖುಷಿ ಅಲ್ವಾ. ಭಾರತದಲ್ಲಿರುವಂತದ್ದು ಹಾಗೆ ಅಲ್ವಾ, ಒಂದು ಆಧ್ಯಾತ್ಮದಲ್ಲಿ ಆಗಿರ್ಬೋದು, ಯೋಗ ಈ ತರದ ವಿಚಾರಗಳಲ್ಲಿ ಭಾರತ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಹಾಗಾಗಿ ನಾವಿಲ್ಲಿ ಗಮನಿಸಬೇಕು, ನಮ್ಮ ದೈವಾರಾಧನೆ ಕೂಡ ಇಡೀ ವಿಶ್ವಕ್ಕೆ ಗೊತ್ತಾಗಿದೆ, ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಹಾಗಾಗಿ ನಮ್ಮ ಈ ಕಡೆ ಭಾಗಕ್ಕೆ ಇನ್ನಷ್ಟು ಜನರು ಬಂದು ದೈವಾರಾಧನೆಯ ಬಗ್ಗೆ ನೋಡುವಂತ ಆಗ್ತದೆ. ಆ ಮತ್ತೆ ನಾವಿಲ್ಲಿ ಗಮನಿಸಬೇಕು, ದೈವಾರಾಧನೆಯನ್ನು ಬೇರೆ ಎಲ್ಲಿ ಮಾಡ್ಲಿಕ್ಕೆ ಆಗಲ್ಲ, ನಾವು ಹೊರಗಡೆ ಹೋಗಿ ಮಾಡ್ಲಿಕ್ಕೆ ಆಗಲ್ಲ. ನಮ್ಮ ಈ ಕಡೆ ಜನರಿಗೆ ಅದು ಉಪಯೋಗ ಆಗ್ತದೆ. ಹಾಗಾಗಿ ಈಗ ಹಣ ಮಾಡೋಕ್ಕೋಸ್ಕರ ಅಂತ ಹೇಳಿದರೆ ನಾವು ಇಲ್ಲಿ ಚಿಕ್ಕದಾಗಿ ನಾವು ಗಮನಿಸಬೇಕು ಅಂತ ಹೇಳಿದ್ರೆ, ಹಣ ಯಾರು ಮಾಡ್ತಾರೆ? ಈಗ ದೈವದ ಬಗ್ಗೆ ಸಿನಿಮಾ ಮಾಡಿದ್ರೆ ಹಣ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಈಗ ದೈವ ಕಟ್ಟೋರು ಕೂಡ ನಾವಿಲ್ಲಿ ಗಮನಿಸಬೇಕು. ಈಗ ಹಣ ಮಾಡೋಕ್ಕೋಸ್ಕರ ಸಿನಿಮಾದಲ್ಲಿ ದೈವವನ್ನ ತಂದ್ರು ಆ ತರ ಎಲ್ಲ ಕೇಳಿ ಬರ್ತವೆ. ಹಾಗೆ ನೋಡಿದ್ರೆ ಕಳೆದ ವರ್ಷ ನಾವು ದೈವದ ನರ್ತನ ಸೇವೆಗೆ ಎಷ್ಟು ಕೊಟ್ಟಿರ್ತೇವೋ ಈ ವರ್ಷ ಅದರ ಎಷ್ಟು ಜಾಸ್ತಿ ಆಗುತ್ತೆ ಅಂದ್ರೆ ನರ್ತನ ಸೇವೆಯಲ್ಲಿ ಕೂಡ ಅವ್ರಿಗೂ ಕೂಡ ಜಾಸ್ತಿ ಆಗುತ್ತೆ. ಅವ್ರು ಕೂಡ ಆರ್ಥಿಕವಾಗಿ ಸಬಲರಾಗ್ಬೇಕು, ಎಲ್ಲ ರೀತಿಯಲ್ಲಿ ಹೌದು, ಅವರು ಕೂಡ ಜಾಸ್ತಿ ಕೇಳ್ತಾರೆ. ಹಾಗಾದ್ರೆ ಹಣ ಮಾಡೋಕ್ಕೋಸ್ಕರ ಅಂತೇಳಿ ದೈವದ ನರ್ತನ ಸೇವೆ ಮಾಡ್ತಾರ? ಹಾಗಂತಲ್ಲಲ್ಲ. ಹಾಗೆ ನೋಡಿದ್ರೆ ಎಲ್ಲ ರೀತಿಯಲ್ಲಿ ಎಲ್ಲರೂ ಕೂಡ ಹಣನೇ ಮಾಡೋರು. ಆದ್ರೆ ಈ ತರದ ವಿಚಾರಗಳು ದೈವಾರಾಧನೆಗಳ ಬಗ್ಗೆ ಕುಂದು ಕೊರತೆಗಳು ಇಲ್ಲದ ರೀತಿಯಲ್ಲಿ ಸಿನಿಮಾಗಳಲ್ಲಿ ಬಂದ್ರೆ ನನ್ನ ರೀತಿಯಲ್ಲಿ ತಪ್ಪಿಲ್ಲ, ಮಾಡ್ಬೋದು. ಆದ್ರೆ ಅದನ್ನ ನೋಡಿ ಅನುಕರಣೆ ಮಾಡುವುದು, ಅದನ್ನ ನೋಡಿ ರೀಲ್ಸ್ ವಿಡಿಯೋಗಳನ್ನು ಮಾಡುವುದು ದೊಡ್ಡ ತಪ್ಪಾಗುತ್ತೆ. ನಾವೆಲ್ಲ ಆ ಮನುಷ್ಯರು ಪ್ರಬುದ್ಧರಾಗಿರ್ತೀವಿ, ಹಾಗಾಗಿ ಅದರ ಬಗ್ಗೆ ಕೂಡ ಸ್ವಲ್ಪ ಗಮನ ಕೊಡ್ಬೇಕು. ಯಾವುದೇ ವಿಚಾರಗಳಲ್ಲಾಗಲಿ ಒಳ್ಳೆಯ ವಿಚಾರಗಳು ಒಂದು ಒಳ್ಳೆಯ ರೀತಿಯಲ್ಲಿ ಜನರಿಗೆ ಮುಟ್ಟಿದಾಗ ನಾವೆಲ್ಲ ಅದನ್ನ ಅಪ್ರಿಶಿಯೇಟ್ ಮಾಡ್ಲೇಬೇಕು. ಈಗ ಸಿನಿಮಾ ಅಂತ ಬಂದಾಗ ಎಲ್ಲರೂ ಸಿಗರೇಟು, ಡ್ಯಾನ್ಸು, ಮದ್ಯಪಾನ ಇದೆಲ್ಲ ಬರುತ್ತೆ. ಅದನ್ನು ನೋಡಿ ಎಷ್ಟೋ ಜನ ಅದಕ್ಕೆ ಬಲಿಯಾಗಿರ್ತಾರೆ. ಆದ್ರೆ ಇಂತಹ ಸಿನಿಮಾಗಳು ಬಂದಾಗ, ದೈವಾರಾಧನೆಗಳಂತಹ ಸಿನಿಮಾಗಳು ಬಂದಾಗ ಅದರ ಬಗ್ಗೆ ಒಲವು ಇರುತ್ತೆ, ಅದರ ಬಗ್ಗೆ ಭಕ್ತಿ ಇರುತ್ತೆ. ಎಂತೆಂಥವ್ರು ಕೂಡ ಆ ಸಿನಿಮಾದ ಬಗ್ಗೆ ಮಾತಾಡ್ತಾ ಇದ್ದಾರೆ ನೋಡಿ. ಹಾಗಾಗಿ ಆ ದೈವಾರಾಧನೆಗೆ ಇದು ಇನ್ನಷ್ಟು ಗಟ್ಟಿಯಾಗಿ ಪುಷ್ಟಿ ಬಂದಿದೆ ಅಂತ ಹೇಳ್ಬೋದು. ಅಂದ್ರೆ ಆ ಸಿನಿಮಾದ ಮುಖಾಂತರ ದೈವಾರಾಧನೆಯ ಬಗ್ಗೆ ಎಲ್ಲರೂ ನಂಬುವ ರೀತಿಯಲ್ಲಿ ಆಗಿದೆ ಅಂತ ಹೇಳ್ಬೋದು. ಹಾಗಾಗಿ ಈ ದೈವಾರಾಧನೆಯ ಬಗ್ಗೆ ಹೆಚ್ಚು ಜನ ಏನು ದೈವಾರಾಧನೆಯನ್ನು ಎಲ್ಲಿ ಮಾಡ್ತಾರೆ ಅಲ್ಲಿಗೆ ಬರುವಂತಹ ಒಂದು ಚಾನ್ಸಸ್ ಕೂಡ ಈ ಸಿನಿಮಾ ಮುಖಾಂತರ ಕೂಡ ಆಗಿದೆ ಅಂತ ಕೂಡ ನಾವು ಹೇಳ್ಬೋದು. ಓಕೆ, ಇಷ್ಟು ವಿಚಾರ ನಾನು ಹೇಳ್ಬೇಕು ಅಂತ ಅನ್ನಿಸ್ತು. ನಿಮ್ಗೆ ಏನ್ ಅನ್ನಿಸ್ತು ಈ ವಿಚಾರದ ಬಗ್ಗೆ? ಪರ ವಿರೋಧ ಈ ತರದ ವಿಚಾರದ ಬಗ್ಗೆ ಕಮೆಂಟ್ ಮಾಡಿ. ನನ್ನ ಲೆಕ್ಕದಲ್ಲಿ ಈ ತರದ ಪರ ವಿರೋಧಗಳು ಚರ್ಚೆಗಳು ಎಲ್ಲಿ ಆಗ್ಬೇಕು ಅಂತ ಹೇಳಿದ್ರೆ ಮೂಲದಿಂದಲೇ ಆಗ್ಬೇಕು. ದೈವಾರಾಧನೆಯ ಚಿತ್ರೀಕರಣವೇ ಮಾಡಬಾರ್ದು ಅಂತ ಹೇಳಿದ್ರೆ ಯಾವುದೇ ಒಂದು ಲೈವ್ ಸ್ಟ್ರೀಮಿಂಗ್ ಆಗಿರ್ಬೋದು, ಯೂಟ್ಯೂಬ್ ಲೈವ್ ಆಗಿರ್ಬೋದು, ಅಥವಾ ವಿಡಿಯೋಗಳಾಗಿರ್ಬೋದು, ಅಥವಾ ದೈವ ನರ್ತಕರು ಯಾರು ಇರ್ತಾರೆ ಅವರು ಅವರ ಯೂಟ್ಯೂಬ್ಗಳಲ್ಲಿ ಅವರ ಇನ್ಸ್ಟಾಗ್ರಾಮ್ಗಳಲ್ಲಿ ಹಾಕುವುದು ಅದು ಕೂಡ ನಿಲ್ಬೇಕು. ಅಥವಾ ಆ ಈ ತರದೆಲ್ಲವನ್ನೂ ನಿಲ್ಬೇಕು. ಚಿತ್ರೀಕರಣ ಅಂತ ಹೇಳುವಂಥದ್ದು ಇರ್ಲೇಬಾರ್ದು. ಹಾಗಿದ್ರೆ ಈ ತರದ ಸಿನಿಮಾಗಳ ಬಗ್ಗೆ ಪರ ವಿರೋಧಗಳನ್ನು ಮಾಡ್ಬೋದು. ಅದು ಬಿಟ್ಟು ಆ ಈಗ ಮಂಗಳೂರು ಸೈಡ್ ಈ ತರ ಕುಡ್ಲ ಸೈಡ್ ಈ ಕಡೆ ಭಾಗ ಬಂದಾಗ ದೈವಾರಾಧನೆ ಅಥವಾ ದೈವದ ಕೋಲ ಎಲ್ಲ ಇರುವಾಗ ಆಲ್ಮೋಸ್ಟ್ ಸಂಜೆಯಿಂದ ಬೆಳಿಗ್ಗೆ ತನಕ ಈ ಯೂಟ್ಯೂಬ್ ಲೈವ್ ಈ ತರದೆಲ್ಲ ಇದ್ದೇ ಇರುತ್ತೆ. ಅದನ್ನ ನಾವು ಎಲ್ಲಾ ಇದು ಯೂಟ್ಯೂಬ್ಗಳಲ್ಲಿ ಗಮನಿಸಬಹುದು ದೈವಾರಾಧನೆಯ ಬಗ್ಗೆ. ಹಾಗಾಗಿ ಈ ತರದ ಸಿನಿಮಾಗಳು ಬಂದಾಗ ಸ್ವಲ್ಪ ನಾವು ಆ ಒಳ್ಳೆಯ ವಿಚಾರಗಳು ಒಳ್ಳೆಯ ವಿಚಾರಗಳು ಜನಗಳಿಗೆ ತಿಳಿದಾಗ ನಮಗೆ ಕೂಡ ಖುಷಿಯಾಗಿರುತ್ತೆ. ನಮ್ಮ ದೈವಾರಾಧನೆ, ನಮ್ಮ ಆಚರಣೆಗಳು ಇಡೀ ವಿಶ್ವವೇ ಕೊಂಡಾಡ್ತಾ ಇದೆ, ಇಡೀ ವಿಶ್ವವೇ ಮಾತಾಡ್ತಾ ಇದೆ ಅಂತ ಹೇಳುವಾಗ ನಾವು ಅವರಿಗೆ ಕೂಡ ಅಪ್ರಿಶಿಯೇಟ್ ಮಾಡ್ಬೇಕು. ಏನಾದ್ರೂ ತಪ್ಪು ಮಾತಾಡಿದ್ರೆ, ಏನಾದ್ರೂ ತಪ್ಪುವಾಗಿ ತಿಳಿಸಿದ್ರೆ ಅದರ ಬಗ್ಗೆ ತಿಳಿ ಹೇಳಿ ಒಂದು ಒಳ್ಳೆಯ ರೀತಿಯಲ್ಲಿ ಸಮಾಜಕ್ಕೆ ಮಾದರಿಯಾಗಿ ನಾವೆಲ್ಲರೂ ಇರ್ಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೇನೆ. ಏನಾದ್ರೂ ನಿಮ್ಗೆ ಅದರ ಬಗ್ಗೆ ಅನಿಸಿಕೆ ಇದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಿಲ್ಲಿಸ್ತೇನೆ. ನಮಸ್ಕಾರ, ಬಾಯ್ ಬಾಯ್.